ನಾವು ಆಲ್ರೆಡಿ ಹೇಳಿದ್ವಿ, ಜಂಟಿ ಆಯುಕ್ತರು ಬರೋವರೆಗೂ ನಾವು ಅಲ್ಲಿ ಆಫೀಸ್ ಬರೋದ್ರೊಳಗಾಗಿ ಕಲಬುರಗಿಯಿಂದ ಜಂಟಿ ಉಪ ಆಯುಕ್ತರು ಬರ್ಬೇಕಂತ ಹೇಳಿದ್ವಿ ನಾವು. ಯಾರು ಇನ್ನೂ ಬಂದಿಲ್ಲ ಅಂತ ನಮಗೆ ಮೇಲ್ನೋಟ ಕಂಡು ಬರ್ತಾ ಇದೆ. ಈಗ ನೀವು ಪೊಲೀಸರು ಏನಾದ್ರೂ ಆಟ ಆಡೋದು ಬೇಡ, ದಯಮಾಡಿ ನಾವು ಅಬಕಾರಿ ಇಲಾಖೆಯನ್ನ ಈಗ ಮುತ್ತಿಗೆ ಹಾಕೋ ಕೆಲಸ ಒಂದ್ 5 ನಿಮಿಷ ಮಾತ್ರ ಟೈಮ್ ಕೊಡ್ತಾ ಇದ್ದೀವಿ. ಅದರಿಂದ ದಲಿತ ಸೇನೆ ಕಾರ್ಯಕರ್ತರು ಎಲ್ಲರೂ ಒಟ್ಟಾಗಿ ಆ ಮೇಲೆ ಅಬಕಾರಿ ಆಯುಕ್ತರ ಕಚೇರಿಯನ್ನ ಮುತ್ತಿಗೆ ಹಾಕೋಣ. ಅಲ್ಲಿವರೆಗೂ ಒಂದ್ 5 ನಿಮಿಷ ಈ ಪೊಲೀಸರು ಏನ್ ಮೇಲೆ ಹೋಗಿದ್ದಾರೆ, ಅವ್ರು ಏನ್ ಹೇಳ್ತಾರೆ ನೋಡೋಣ. ಅದರಿಂದ ಒಂದ್ 5 ನಿಮಿಷ ಸ್ವಲ್ಪ ಎಲ್ಲರೂ ಜೋರಾಗಿ ಘೋಷಣೆ ಕೂಗುವ ಮೂಲಕ ನಮ್ಮ ಶಕ್ತಿಯನ್ನ ಪ್ರದರ್ಶನ ಮಾಡೋಣ. ಜೈ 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 ಭೀಮ್! ಜೈ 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 ಭೀಮ್! ಅಬಕಾರಿ ಆಯುಕ್ತರಿಗೆ ಹೇಳಿ ಧಿಕ್ಕಾರ, ಭ್ರಷ್ಟ ಅಬಕಾರಿ ಅಧೀಕ್ಷಕರಿಗೆ ಹೇಳಿ ಧಿಕ್ಕಾರ.
ದಲಿತರ ಸೆಟ್ಟ ರಟ್ಟಿಗೆ ಬಂದ್ರೆ ಭ್ರಷ್ಟ ಅಬಕಾರಿ ಅಧಿಕಾರಿಗಳಿಗೆ, ಭ್ರಷ್ಟ ಅಬಕಾರಿ ಅಧಿಕಾರಿಗಳಿಗೆ, ಅಕ್ರಮ ಮದ್ಯ ಮಾರಾಟ ಮಾಡೋರು ಬೆನ್ನೆಲುಬಾಗಿ ನಿಂತ ಭ್ರಷ್ಟ ಅಬಕಾರಿ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ರಕ್ತ ಚೆಲ್ಲಿಯಾದರು, ರಕ್ತ ಚೆಲ್ಲಿಯಾದರು, ರಕ್ತ ಚೆಲ್ಲಿಯಾದರು. ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕ ಅಬಕಾರಿ ಅಧಿಕಾರಿಗಳಿಗೆ, ಭ್ರಷ್ಟ ಅಬಕಾರಿ ಅಧಿಕಾರಿಗಳಿಗೆ, ಲಂಚಕೋರ ಭ್ರಷ್ಟ ಅಬಕಾರಿ ಅಧಿಕಾರಿಗಳಿಗೆ, ಅಕ್ರಮ ಮದ್ಯ ಮಾರಾಟ ಮಾಡೋರು ಬೆನ್ನೆಲುಬಾಗಿ ಭ್ರಷ್ಟ ಅಬಕಾರಿ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ದಲಿತರ ಸೆಟ್ಟ ರಟ್ಟಿಗೆ ಬಂದ್ರೆ, ದಲಿತರ ಸೆಟ್ಟ ರಟ್ಟಿಗೆ ಬಂದ್ರೆ, ದಲಿತರ ಸೆಟ್ಟ ರಟ್ಟಿಗೆ ಬಂದ್ರೆ.
ಹೋರಾಟ ಎಲ್ಲಿವರೆಗೆ ಹೋರಾಟ? ರಕ್ತ ಚೆಲ್ಲಿಯಾದರು. ಜೈ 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 ಭೀಮ್! ಜಿಂದಾಬಾದ್ ಜಿಂದಾಬಾದ್
ಕಡೆ ಸರಿ ರಾಜ.
ಜಿಂದಾಬಾದ್.
Road block.